ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಂಹ ಹಾಗೂ ಕನ್ಯಾ ರಾಶಿಯವರಿಗೆ ಈ ಆಷಾಢ ಮಾಸದಲ್ಲಿ ಸಮಯ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗಾಗಲೇ ನೀವು 4 ರಾಶಿಗೆ ಹೇಳಿದ್ದೀರಾ ಹೇಗಿದೆ ಆಷಾಢ ಮಾಸ ಅಂತ. ಇನ್ನು ಮುಂದಿನ ರಾಶಿ ನೋಡೋದಾದ್ರೆ ಸಿಂಹ ರಾಶಿ ಅವರಿಗೆ ಹೇಗಿದೆ ಈ ಆಷಾಢ?
ನೋಡಿ, ಅದಕ್ಕಿಂತ ಮುಂಚೆ ಒಂದು ಸಿಹಿ ಸುದ್ದಿ ಹೇಳ್ಬೇಕಂತಿದ್ದೀನಿ.
ಓಕೆ.
ಏನಂದರೆ ನ್ಯೂಮರಾಲಜಿ ಕ್ಲಾಸ್ ಅಂದರೆ ಸಂಖ್ಯಾಶಾಸ್ತ್ರದ ಕ್ಲಾಸನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ.
ಹಾ.
ಅಂದರೆ ಬೇಸಿಕ್ ಕ್ಲಾಸ್. ಅದರಲ್ಲಿ ಏನಿರುತ್ತಪ್ಪ ಅಂತಂದರೆ ನಮ್ಮ ಡೇಟ್ ಆಫ್ ಬರ್ತು ಮತ್ತು ನಮಗೆ ಆ ಡೇಟ್ ಆಫ್ ಬರ್ತ್ಗೆ ನಾವು ಹೆಸರು ಟ್ಯೂನ್ ಮಾಡ್ಕೊಳ್ಳೋದಕ್ಕೆ ಯಾವ ನಂಬರ್ ನಮ್ಗೆ ಸೂಟ್ ಆಗುತ್ತೆ, ಫಸ್ಟ್ ಆಫ್ ಆಲು ನಮಗೆ ಯಾವುದು ಲಕ್ಕಿ ನಂಬರು, ಯಾವುದು ಅನ್ಲಕ್ಕಿ ನಂಬರು, ಮತ್ತು ಅದರ ಒಂದು ಕ್ವಾಲಿಟೀಸು, ಇದೆಲ್ಲ ನೀವು ಬೇಸಿಕ್ ಅಂದರೆ ಇದೆಲ್ಲ ಬರುತ್ತೆ.
ಹ್ಮ್
ಆ ಬೇಸಿಕ್ ಕ್ಲಾಸ್ನ ಎಲ್ರಿಗೂ ನಾವು ಝೂಮ್ ID ಮುಖಾಂತರ ಕೊಡ್ತಾಯಿದ್ವಿ. ಆ ಒಂದು ಫ್ರೀ ಅಂದರೆ ಅವರು ಯಾವುದೇ ಒಂದು ಶುಲ್ಕನ ಪಾವತಿಸೋಂಗಿಲ್ಲ. ಹಾಗಾಗಿ ಯಾರು ಈ ಕ್ಲಾಸ್ನ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆ ಎಲ್ಲರೂ, ಇವಾಗ ಎಲ್ಲರೂ ಕೂಡ ಕಲಿಬೋದು. ನಾರ್ಮಲಾಗಿ ಯಾವ ಒಂದು ಕೆಲಸ ಮಾಡ್ತೀರಿ ಎಲ್ರಿಗೂ ಇದು ಒಂದು ಬೇಸಿಕ್ ನಾಲೆಡ್ಜ್ ಇರಲೇಬೇಕು.
ಹ್ಮ್
ಅಂದರೆ ಈಗಿನ ಒಂದು ಕಾಲದಲ್ಲಿ ನಮಗೆಲ್ಲರಿಗೂ ಸಂಖ್ಯೆ ಎಷ್ಟು ಮುಖ್ಯ ಅಂತಂದರೆ, ನಂಬರ್ ಅಂದರೆ ಯಾವುದು ಒಂದು ನಂಬರ್ ಇಲ್ದಿರ ನಾವು ಯಾವುದೇ ಒಂದು ಕೆಲಸ ಮಾಡಲ್ಲ. ಮನೆ ನಂಬರಿಂದ ಹಿಡಿದು ನಮ್ಮ ಆಧಾರ್ ನಂಬರಿಂದ ಹಿಡಿದು ಪ್ರತಿಯೊಂದಕ್ಕೂ ನಮಗೆ ನಂಬರ್ ಕೇಳುತ್ತೆ. ಹಾಗೆ ಈ ನಂಬರ್ ನಮಗೆ ಯಾವುದು ಸೂಕ್ತ, ಯಾವುದು ನಮಗೆ ಲಕ್ಕಿ ನಂಬರು, ಯಾವುದು ಅನ್ಲಕ್ಕಿ ನಂಬರು, ಮತ್ತು ನಾವು ಯಾವುದನ್ನು ಹೆಚ್ಚಾಗಿ ಬಳಸಬೇಕು, ಇದನ್ನು ಒಂದನ್ನು ತಿಳ್ಕೊಂಡ್ರೆ ಅವ್ರಿಗೇನಾಗುತ್ತೆ, ಅದು ಅವ್ರ ಲಕ್ಕಿ ನಂಬರ್ ಯಾವುದು, ಮತ್ತು ಅವ್ರು ಯಾವ್ದನ್ನ ಪಿಕ್ ಮಾಡ್ಕೊಳ್ಬೇಕು, ಬ್ಯಾಂಕ್ ನಂಬರ್ ಯಾವ್ದು ತೊಗೋಬೇಕು, ವೆಹಿಕಲ್ ನಂಬರ್ ಯಾವ್ದು ತೊಗೋಬೇಕು ಅನ್ನೋದು ಅವ್ರಿಗವರು ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಜನರಿಗೂ ಕೂಡ, ಎಲ್ಲ ವೀಕ್ಷಕರಿಗೂ ಏನು ಹೇಳ್ತೀನಿ ಅಂದರೆ, ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಕಲಿಬೋದು, ಸಣ್ಣ ಮಕ್ಕಳು, ದೊಡ್ಡವರು, ಇದಕ್ಕೆ ಏಜ್ದು ಡಿಫೆನ್ಸ್ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ನ್ಯೂಮರಾಲಜಿ ಬೇಸಿಕ್ ಸಂಖ್ಯಾಶಾಸ್ತ್ರ ಕ್ಲಾಸಕ್ಕೆ ಎಲ್ಲರೂ ನಮ್ಮ ನಂಬರ್ಗೆ ಕರೆ ಮಾಡಿ ನೋಂದಾಯಿಸ್ಕೊಳ್ಳಿ. ಫ್ರೀಯಾಗಿರುತ್ತೆ ಕ್ಲಾಸು, ಒಂದು ವಾರ ಈ ಕ್ಲಾಸ್ ನಡೆಯುತ್ತೆ.
ನಿಜ ಇದೆ, ಹೌದು, ಗುಡ್ ನ್ಯೂಸ್ ಹೌದಿದೆ ವೀಕ್ಷಕರಿಗೆ.
ಹಾಗೆ ಇವತ್ತು ಸಿಂಹರಾಶಿ ಅಂತ ಬಂದಾಗ ನೋಡಿ, ಸಿಂಹರಾಶಿಯವರಿಗೆ ರಾಶಿಯಲ್ಲಿ ಕುಜ ಮತ್ತು ಕೇತು ಇದ್ದಾರೆ. ಸಿಂಹರಾಶಿಯವರಿಗೆ ರಾಶಿಯಲ್ಲಿ ಕುಜ ಮತ್ತು ಕೇತು ಇದ್ದಾಗ ಅದು ಆಷಾಢದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸಿಂಹರಾಶಿ ಅಧಿಪತಿ ಬಂದು ಸೂರ್ಯ ಆಗಿರ್ತಾರೆ. ಸೊ ಅವರ ರಾಶಿಯಾಧಿಪತಿ ಸೂರ್ಯ ಮತ್ತು ಗುರು ಇವ್ರಿಗೆ 11ನೇ ಮನೇಲಿರೋದು ತುಂಬ ಲಾಭ ಅಂತ ಹೇಳ್ಬೋದು. ತುಂಬ ಲಾಭ ಅಂದರೆ ಸಿಂಹರಾಶಿಯವ್ರು ನಾನು ಹೇಳಿದೆ ಒಂದು ಸ್ವಲ್ಪ ಟೈಮ್ ಚೆನ್ನಾಗಿರಲಿಲ್ಲ, ಇವಾಗ ತುಂಬ ಚೆನ್ನಾಗಾಗ್ತಾ ಹೋಗ್ತೀರಿ ಅಂತ. ಅವ್ರಿಗೆ ಈ 1 ಮಂತ್ ಬೈ ಮಂತು ತುಂಬ ಚೆನ್ನಾಗಾಗ್ತೀರಿ ಸಿಂಹರಾಶಿಯವರು. ಅವ್ರು ಏನೇನೆಲ್ಲ ಕಷ್ಟಪಟ್ಟಿರ್ತೀರ ನೀವು ಸಿಂಹರಾಶಿಯವರು, ಅದೆಲ್ಲ ಕೂಡ ಬಿಡುಗಡೆ ಆಗ್ತಾ ಹೋಗುತ್ತೆ. ಹಾಗೆ ನಿಮಗೆ ಗೌರ್ಮೆಂಟ್ ಇರ್ಬೋದು, ಕಾನೂನು ಇರ್ಬೋದು, ನಿಮ್ದು ಯಾವುದೇ ಸಮಸ್ಯೆ ಇದ್ದರೂ ಅದೆಲ್ಲ ಕ್ಲಿಯರ್ ಆಗ್ತಾ ಹೋಗ್ತದೆ. ಈ ಇನ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಸಿಂಹರಾಶಿಯವರು ತುಂಬ ಇವ್ರು ಏನು ಮಾಡ್ಬೇಕಂತಂದರೆ ಸೂರ್ಯನಿಗೆ ತುಂಬ ಒಂದು ಸೂರ್ಯ ನಮಸ್ಕಾರ ಮಾಡೋದಾಗಲಿ ಬೆಳಗ್ಗೆ, ಯಾಕಂದರೆ ಅವರ ಒಂದು ರಾಶಿಯಾಧಿಪತಿಯನ್ನೇ ಅವರು ನೋಡ್ಕೊಳ್ಬೇಕಾಗತ್ತೆ, ಅವ್ರನ್ನ ಅವರು ಗೌರವಿಸ್ಬೇಕಾಗತ್ತೆ, ಅವ್ರನ್ನ ಅವರು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಸಿಂಹರಾಶಿಯವರು ಯಾರೆಲ್ಲ ಸಿಂಹರಾಶಿಯಲ್ಲಿದ್ದೀರಾ ಅವರು ಬೆಳಗ್ಗೆ ಎದ್ದು ಒಂದು ಸೂರ್ಯ ನಮಸ್ಕಾರನ ಮಾಡಿ ಅಂತ ಹೇಳ್ತೀನಿ. ಈ ಆಷಾಢದಲ್ಲಿ ಆಲ್ರೆಡಿ ನೋಡಿ ಇವತ್ತು ಶುಕ್ರವಾರ, ಆಗಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ನಾನು ಹೇಳ್ತಾ ಬಂದೆ, ಆಷಾಢದಲ್ಲಿ ಶುಕ್ರವಾರ ಮಂಗಳವಾರ ತುಂಬ ಜನ ಜಾಸ್ತಿ ಇರ್ತಾರೆ, ಯಾಕಂದರೆ ಆ ಪೂಜೆಗೆ ಅಂತಲೇ ಇವಾಗ ಒಂದು ತುಂಬ ಒಳ್ಳೆ ಟೈಮು ಅಂತ ಹೇಳಿದೆ. ಹಾಗಾಗಿ ಈ ಸಿಂಹರಾಶಿಯವರು ಸೂರ್ಯನನ್ನು ತುಂಬ ಆರಾಧಿಸಿದ್ರೆ ಗೋಧಿಯಿಂದ ಮಾಡಿರುವಂಥ ಪದಾರ್ಥವನ್ನು ನೈವೇದ್ಯ ಮಾಡಬೇಕು ದೇವರಿಗೆ. ಹಾಗೆ ಗೋಧಿಯನ್ನು ಪಾರಿವಾಳಗಳ ಪಕ್ಷಿಗಳೆಲ್ಲಿರುತ್ತೆ ಅಲ್ಲಿ ದಾನವಾಗಿ, ಅಂದರೆ ಪಕ್ಷಿಗಳೆಲ್ಲಿರುತ್ತೆ ಅಲ್ಲಿ ಹಾಕಿದಾಗ ಆ ಪಕ್ಷಿಗಳು ತಿಂತವೆ. ಮತ್ತು ಗೋಧಿಗೆ ಸಂಬಂಧಪಟ್ಟಿರೋದು ಚಪಾತಿ ಆಗಲಿ ರೊಟ್ಟಿ ಆಗಲಿ ದಿನ ಬೆಳಿಗ್ಗೆ ಎದ್ದು ಅವ್ರ ಮನೆ ಹತ್ರ ಎಲ್ಲಿ ಹಸು ಇರುತ್ತೋ ಅಲ್ಲಿ ಹಸು ಕೂಡ ಕೊಡ್ಬೋದು ಅಂತ ಹೇಳ್ತೀನಿ. ಹಾಗೆ ಸಿಂಹರಾಶಿಯವರಿಗೆ 7th house 7ನೇ ಮನೇಲಿ ರಾಹು ಇರೋದ್ರಿಂದ ಸ್ವಲ್ಪ ಅವರ ಇದನ್ನು ನೋಡ್ಕೊಳ್ಬೇಕಾಗುತ್ತೆ. ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಿರುತ್ತೆ. ಅದು ಬಿಟ್ಟರೆ ಅಲ್ಲೂ ಕೂಡ ಪಾರ್ಟ್ನರಿಂದಾಗಿರಲಿ ಕೆಲಸದಿಂದಾಗಿರಲಿ ಅಲ್ಲೂ ಕೂಡ ಅವ್ರಿಗೆ ಲಾಭ ಅಂತ ಹೇಳ್ತೀನಿ. ಸಿಂಹರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಮತ್ತು 8ರಲ್ಲಿ ಶನಿ ಇರೋದು ಸ್ವಲ್ಪ ಅದನ್ನು ನೋಡ್ಕೊಳ್ಬೇಕು. ಯಾಕಂದರೆ 8ನೇ ಮನೇಲಿ ಶನಿ ಇರೋದು ಅವ್ರಿಗೆ ಎಲ್ಲೋ ಒಂದು ಕಡೆ ಯಾವುದಾದ್ರೂ ಒಂದು, ಇವಾಗ ನಾನು ಒಂದು ಶುಭ ಒಂದು ಅಶುಭ ಎರಡೂ ಇರುತ್ತೆ. ಯಾರೂ ಎಲ್ಲರೂ ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮನೇಲಿ ಏನಾದರೂ ಒಂದು ಯಾವುದಾದ್ರೂ ಅವ್ರ ಕುಟುಂಬದಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಸುದ್ದಿ ಕೇಳೋದು, ಅಥವಾ ಇವ್ರಿಗೆ ಯಾವುದಾದ್ರೂ ಒಂದು ಮನಸ್ತಾಪ ಆಗೋದು, ಕೆಲಸದ ವಿಚಾರ ಅಂತ ಬಂದಾಗ ಕೆಲಸದ ವರ್ಕರ್ಸ್ಗೆ ಏನಾದರೂ ಆಗೋದು, ಅದನ್ನು ಇವರು ಖರ್ಚು ಮಾಡಿ ಕೈಯಿಂದ ಸಾಲ ಮಾಡೋದು, ಇವ್ರ ಮೇಲೆ ಡಿಪೆಂಡ್ ಆಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಸಿಂಹರಾಶಿಯವ್ರಿಗೆ. ಮತ್ತು 10ರಲ್ಲಿ ಶುಕ್ರ ಇರೋದ್ರಿಂದ ಅದು ಅಷ್ಟೇ ಕೆಲಸದಲ್ಲಿ ತುಂಬ ಏಳಿಗೆಯನ್ನು ನೋಡ್ತಾರೆ, ತುಂಬ ಲಾಭ ಕೂಡ ನೋಡ್ತಾರೆ ಸಿಂಹರಾಶಿಯವರು. ಹಾಗಾಗಿ ಓವರಾಲು ಸಿಂಹರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಹಾಗೆ ನಾನು ಹೇಳ್ದಂಗೆ ಮತ್ತು ಎಕ್ಕದ ಒಂದು ಹೂವು ಬರುತ್ತೆ, ಆ ಹೂವನ್ನ ಜಾಸ್ತಿ ಅತಿ ಹೆಚ್ಚು ಇವ್ರ ಮನೇಲೇ ಇವ್ರು ಪೂಜೆ ಮಾಡ್ಬೋದು, ಇವ್ರ ಮನೇಲೇ ಕೂತ್ಕೊಂಡು. ಯಾಕಂದರೆ ಗ್ರಹಗಳು, ಇವರ ಒಂದು ಗ್ರಹ ಸೂರ್ಯ ಇವರು ಬೆಳಗ್ಗೆ ಎದ್ದು ಈಚೆ ಬಂದರೆ ಎಲ್ಲೂ ಹೋಗೋಂಗಿಲ್ಲ, ಮನೆ ಮುಂದೆ ನಿಂತ್ಕೊಂಡ್ರೆ ಹೊರಗಡೆನೆ ಕಾಣಿಸ್ತಾನೆ, ಇವ್ರ ಕಣ್ಣಿಗೆ ಕಾಣಿಸೋವಂಥ ದೇವರದು.
ಸೂರ್ಯನೇ, ಹೌದು.
ಹಾಗಾಗಿ ಈ ಸೂರ್ಯ ಚಂದ್ರ ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಹಾಗಾಗಿ ಇವರು ಆ ಸೂರ್ಯನನ್ನು ತುಂಬ ಆರಾಧಿಸ್ಬೇಕಾಗತ್ತೆ. ಮನೇಲೇ ಕೂತ್ಕೊಂಡು ಆ ದೇವ್ರನ್ನ ನೆನೆಸ್ಕೊಂಡು ಅವ್ರ ಮನೆ ದೇವ್ರಿಗೆ ಏನು ಪೂಜೆ ಮಾಡ್ತಾರೋ ಇವತ್ತು ಅದೇ ಪೂಜೆ ಮಾಡಿ ಗೋಧಿಯ ಒಂದು ಈ ಆಷಾಢ ಮಾಸದಲ್ಲಿ ಗೋಧಿಯ ನೈವೇದ್ಯವನ್ನು ಇಡಬೇಕಾಗುತ್ತೆ. ಗೋಧಿಯನ್ನು ಪಕ್ಷಿಗಳಿಗೆ ಹಾಕಬೇಕಾಗುತ್ತೆ. ಪ್ರಾಣಿಗಳಿಗೆ ಚಪಾತಿ ರೊಟ್ಟಿ ಈ ಥರ ಗೋಧಿಯಿಂದ ಮಾಡಿರ್ತಕ್ಕಂಥ ಚಪಾತಿ ರೊಟ್ಟಿನ ಇವ್ರು ತಿನ್ಸಿದ್ರೆ ತುಂಬ ಯೋಗ, ತುಂಬ ಒಳ್ಳೆ ಫಲಗಳನ್ನ ಕಾಣ್ತಾ ಹೋಗ್ತಾರೆ.
ಸರಿ ಮ್ಯಾಮ್.
ಅದರಲ್ಲೂ ಈ ಒಂದು ತಿಂಗಳು ಇದನ್ನು ಮಾಡಿದಾಗ ಅತಿ ಹೆಚ್ಚು ನಾವು ಯಾವಾಗ ದೇವ್ರನ್ನ ಜಾಸ್ತಿ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತ ಮೊರೆ ಹೋಗ್ತೀವೋ ಆ ಟೈಮಲ್ಲಿ ಈ ಒಂದು ಈ ಕಾರ್ಯಗಳೆಲ್ಲ ಮಾಡಿದಾಗ ಯೋಗದಲ್ಲಿ ಯೋಗ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ನಮಗೆಲ್ಲ ಪುಣ್ಯ ನಮ್ಮನ್ನು ಕಾಯುತ್ತೆ ಅಂತ ಹೇಳ್ತೇನೆ.
ಒಟ್ಟಾರೆ ಸಿಂಹರಾಶಿಗಂತೂ ತುಂಬಾ ಶುಭ ಯೋಗ ಇದೆ ಅಂತಾನೆ ಇದೆ.
ತುಂಬ ತುಂಬ ಚೆನ್ನಾಗಿದೆ.
ಓಕೆ, ಕಾಲರ್ ಒಬ್ರು ಇದ್ದಾರೆ, ಉಮಾ ಅಂತ ಬೆಂಗಳೂರಿಂದ. ಹಲೋ
ಓಕೆ,
ಮೇಡಮ್, ನಮಸ್ತೆ ಮೇಡಮ್. ಸ್ವಲ್ಪ ಜೋರಾಗಿ ಮಾತಾಡಿ, ಟಿವಿ ವಾಲ್ಯೂಮ್ ಕಮ್ಮಿ ಮಾಡಿ.
ಹಲೋ.
ಟಿವಿ ವಾಲ್ಯೂಮ್ ಕಮ್ಮಿ ಮಾಡಿ.
ಹಾಂ, ಹಲೋ ಮೇಡಮ್,
ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ಯಜಮಾನ್ರ ಬಗ್ಗೆ ಕೇಳಬೇಕಾಯಿತು.
ಸರಿ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ ಮೇಡಮ್, ಅದು ಡೇಟ್ ಆಫ್ ಬರ್ತ್ ಕರೆಕ್ಟಾಗಿಲ್ಲ. ಅಂದರೆ ಡೇಟ್ ಆಫ್ ಬರ್ತ್ ಇದೆ, ಅಂದರೆ ಕರೆಕ್ಟ್ ಇಲ್ಲ ಅದು. 10-3-1971. 71.
10-3-1971. ಹುಟ್ಟಿದ ಸಮಯ ಗೊತ್ತಾ?
ಭಾನುವಾರ ರಾತ್ರಿ 12 ಗಂಟೆ ಅಂತ ಹೇಳ್ತಾರೆ, ಅಂದರೆ ಕರೆಕ್ಟ್ ಇಲ್ಲ ಇದು.
ಹೌದಾ, ಸರಿ. ತುಂಬಾ ರೂಢಿಯಿಂದ ಇರೋದ್ರಿಂದ ಈಗ ಇದೆ ಅಂತ ಆಗಿರತ್ತೆ.
ಹಾಂ, ಹೆಸರು ಮಾಯಣ್ಣ ಅಂತ ಕರೀತಾರೆ ಮೇಡಮ್.
ಹೌದು,
ಭಾನುವಾರ ರಾತ್ರಿ.
ಹೌದು ಮೇಡಮ್, ಹೆಸರು ಮಾಯಣ್ಣ ಅಂತ ಕರೀತಾರೆ.
12 ಗಂಟೆ ಹೇಳಿದ್ರು. 12 ಗಂಟೆ ಅಲ್ವಾ ರಾತ್ರಿ?
ಹೌದು ಮೇಡಮ್, ಹೌದು
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೇಡಮ್. ಅದು ಅವ್ರಿಗೆ ಏನು ಕೆಲಸ ಏನೂ ಕೈಗೂಡ್ತಾ ಇಲ್ಲ. ಒಂದು ಗೌರ್ಮೆಂಟ್ ಕೆಲಸ ಇದೆ, ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದು ಕೆಲಸ ಮತ್ತೆ
ಮೇಡಮ್, ನೀವು ವೃಷಭ ರಾಶಿ ಅಂತ ನಾವು ಅವರು ವೃಷಭ ರಾಶಿ ಅಂತ ನೋಡ್ತಾ ಇದ್ದೀವಿ.
ಇಲ್ಲ. ಹೆಸರಿಗೆ ಸಿಂಹರಾಶಿ ಅಂತ ನೋಡ್ತಾ ಇದ್ದೀವಿ ನಾವು.
ಹಾಂ, ಮತ್ತೆಲ್ಲ ನೀವು ಡೇಟ್ ಆಫ್ ಬರ್ತ್ ಕೊಟ್ಟು ನೀವು ಟೈಮ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ಬಂದು ವೃಷಭ ರಾಶಿ ಬರುತ್ತೆ.
ಹಾಂ,
ಮತ್ತು
ಅದೇ ಡೇಟ್ ಆಫ್ ಬರ್ತ್ ಸರಿ ಇಲ್ಲ ಅದು.
ಹಾಂ, ಮತ್ತೆ ನೀವೇನು ರಾಶಿ ನೋಡ್ತೀರೋ ಅದನ್ನೇ ಹೇಳಿ, ಪರವಾಗಿಲ್ಲ.
ಬಟ್ ಕೆಲಸಕ್ಕೆಲ್ಲ ಕೊಟ್ಟಿರೋದು ಅದೇ. ಹಾಂ, ಸಿಂಹರಾಶಿ.
ಸಿಂಹರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಇಷ್ಟು ದಿನ ತುಂಬ ಟೈಮ್ ಕೆಟ್ಟಿತ್ತು ಪಾಪ, ಅವ್ರಿಗೆ ಬಂದಿರೋ ಕಷ್ಟ ಯಾರಿಗೂ ಬಂದಿಲ್ಲ, ಅಷ್ಟು ಕಷ್ಟದಲ್ಲಿದ್ದರು ಸಿಂಹರಾಶಿಯವರು. ಯಾಕಂದರೆ ನೇರ ಶನಿ ದೃಷ್ಟಿ ಬೀಳ್ತಾ ಇತ್ತು ಸಿಂಹರಾಶಿಯವ್ರಿಗೆ. ಯಾಕಂದರೆ ಶನಿ ಅವರಿಗೆ ತುಂಬ ಅಂದರೆ ಇವಾಗ ಅಷ್ಟಮದಲ್ಲಿದ್ದಾರೆ, ಆವಾಗ ಸೆವೆಂತ್ ಹೌಸು ಶನಿ ದೃಷ್ಟಿ ಬಿದ್ದಾಗ ಏನೇನು ಪಡ್ಬೇಕಾಗಿರೋ ಕಷ್ಟ ಎಲ್ಲ ಪಟ್ಟಿದ್ದಾರೆ, ಎಲ್ಲ ಕಡೆ ಲಾಕ್ ಆಗಿರ್ತಾರೆ, ಮತ್ತು ದುಡ್ಡೆಲ್ಲ ಸ್ಟ್ರಕ್ ಆಗಿರೋದು, ಮತ್ತು ಯಾವುದೇ ಒಂದು ದುಡ್ಡು ಬರ್ದಿರ ಇರೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಮನೇಲಿ ಕೂಡ ಈ ಒಂದು ದುಡ್ಡು ಅನ್ನೋದು ಫೈನಾನ್ಸು ಸ್ಟ್ರಕ್ ಆದಾಗ ಮನೇಲಿ ಕಿರಿಕಿರಿ ತಂತಾನೇ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ದುಡ್ಡಿಲ್ಲ, ಎಲ್ಲದಕ್ಕೂ ದುಡ್ಡೇ ಮುಖ್ಯ. ಹಾಗಾಗಿ ನಾವು ಯಾವಾಗ ಫ್ಲೋ, ನಾವು ಯಾವಾಗ ನಮ್ಮ ಒಂದು ನಾವು ಏನು ಬದುಕ್ತಾ ಇದ್ದೀವಿ ಆ ಒಂದು ಜೀವನದಲ್ಲಿ ನಮ್ಮ ಕೈಲಿ ದುಡ್ಡು ಓಡಾಡ್ತಾ ಇದ್ರೆ, ನಮ್ಮ ಸಂಸಾರಕ್ಕೆ ನಮ್ಮ ಮನೆಗೆ ಬೇಕಾಗಿರೋ ಅಷ್ಟು ದುಡ್ಡಾದರೂ ನಮ್ಮ ಹತ್ರ ಇದ್ದಾಗ ನಮಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಇಲ್ಲಾಂದರೆ ಹೊರಗಡೆನೂ ನಮಗೆ ಜಗಳ, ಮನೇಲಿ ಕಿರಿಕಿರಿ, ನೆಮ್ಮದಿ ಇರಲ್ಲ. ಹಾಗಾಗಿ ಸಿಂಹರಾಶಿಯವ್ರಿಗೆ ಇನ್ನು ಮೇಲೆ ತುಂಬ ಟೈಮ್ ಚೆನ್ನಾಗಿದೆ. ಈಗ ತಾನೇ ನಾನು ಸಿಂಹರಾಶಿಯವ್ರದ್ದು ಹೇಳಿದೆ.
ಹ್ಮ್ ಸಿಂಹರಾಶಿ ಬಗ್ಗೆನೇ ಹೇಳಿದ್ರಿ.
ಹಾಗೆ ಅವರು ಈ ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ಸ್ಟೋನು, ಪರ್ಟಿಕ್ಯುಲರು ಸೂರ್ಯನಿಗೆ ಸಂಬಂಧಪಟ್ಟ ಒಂದು ಸ್ಟೋನ್ ಆಗಲಿ ಅಥವಾ ಅದರ ಒಂದು ಬ್ರೇಸ್ಲೆಟ್ ಆಗಲಿ ಹಾಕ್ಕೊಂಡಾಗ ಅದರ ಒಂದು ವೈಬ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಯಾಕಂದರೆ ಹೇಳ್ದೆ ಇವಾಗ ಸಿಂಹರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿರೋದ್ರಿಂದ ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ.
ಹ್ಮ್.
ಆ ಬ್ರೇಸ್ಲೆಟು ಒಂದು ಸ್ಟೋನನ್ನು, ಆ ಸ್ಟೋನ್ನ ತೊಗೊಂಡೋಗಿ ಇಟ್ಕೊಂಡ್ರೆ ಸೂರ್ಯನೇ ಬಂದು ಅವ್ರ ಮನೇಲಿ ಕೂತ್ಕೊಂಡಿರೋ ಥರ.
ಓಕೆ, ಹೌದು.
ಹಾಗಾಗಿ ಯಾಕಂದರೆ ರಾಶಿಯಾಧಿಪತಿ ಏನಿದ್ದಾರೆ ಅವ್ರದ್ದು ಆ ರಾಶಿಯವರು ಉಪಯೋಗಿಸಿದಾಗ ತುಂಬ ತುಂಬ ಯೋಗ.
ಹ್ಮ್.
ಯಾಕಂದರೆ ನಾವು ಯಾವುದನ್ನು ನೋಡೋದು, ಶುಕ್ರನ್ ಕೇಳೋದು ಅದಲ್ಲ. ಈ ಒಂದು ತಿಂಗಳಲ್ಲಿ ಅವರವರ ಒಂದು ರಾಶಿಯ ಒಂದು ಸ್ಟೋನನ್ನು ತೊಗೊಂಡೋಗಿ ಇಟ್ಕೊಳ್ಳಿ. ಅಂದರೆ ಅವರ ಗ್ರಹನೇ ಅವ್ರ ಮನೇಲಿ ಇದ್ದಂಗೆ ಆಗುತ್ತೆ, ಅದನ್ನು ಪೂಜೆ ಮಾಡ್ದಂಗೆ ಆಗುತ್ತೆ. ಪೂಜೆ ಕೂಡ ಮಾಡ್ಬೋದು, ಒಂದು ಸತಿ ಮುಟ್ಬೋದು. ನಾವು ಹೋಗಿ ಸೂರ್ಯನ ಮುಟ್ಟೋಕ್ಕಾಗತ್ತಾ? ಆಗಲ್ಲ.
ಆಗಲ್ಲ, ಹೌದು.
ಇಲ್ಲ ನವಗ್ರಹಗಳ ಟೆಂಪಲ್ಗೆ ಹೋಗ್ತೀವಿ, ಅಲ್ಲೋಗಿ ಸೂರ್ಯನ ಇಟ್ಕೊಳ್ಳೋಕ್ಕಾಗತ್ತಾ? ಆ ಗ್ರಹಗಳಲ್ಲಿ ಕೆಲವ್ರಿಗೆ ಗೊತ್ತೇ ಇರಲ್ಲ ಇದರಲ್ಲಿ ಯಾವುದು ಸೂರ್ಯ ಯಾವುದು ಚಂದ್ರ ಅಂತ ಗೊತ್ತೇ ಇರಲ್ಲ.
ಹ್ಮ್, ಖಂಡಿತ ಗೊತ್ತಿರಲ್ಲ.
9 ನವಗ್ರಹ ಏನಿರುತ್ತೆ ಅದನ್ನು ಸುತ್ತಬಿಟ್ಟು ಬರ್ತೀವಿ. ಪರ್ಟಿಕ್ಯುಲರು ಸ್ಟೋನ್ ಏನಿರುತ್ತೆ ಅದು ಸೂರ್ಯನಿಗೆ ಸಂಬಂಧಪಟ್ಟಿರುತ್ತೆ. ಅದನ್ನು ಅವ್ರ ಮನೇಲಿ ಇಟ್ಕೊಂಡಾಗ ಯಾವುದೇ ಕಾನೂನು ರೀತಿ ತೊಂದರೆ ಆಗಿರ್ಬೋದು, ಅಥವಾ ಅವ್ರ ಗೌರ್ಮೆಂಟ್ ಇಶ್ಯೂಸ್ ಆಗಿರ್ಬೋದು, ಇಲ್ಲ ಮನೇಲಿ ದೊಡ್ಡವರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ, ಮನೇಲಿ ಜಗಳ ಆಗ್ತಿದ್ರೆ, ಇದೆಲ್ಲ ಕೂಡ ಸಾಲ್ಟ್ ಆಗುತ್ತೆ. ಇದೆಲ್ಲದರಿಂದ ಮುಕ್ತಿ ಹೊಂದ್ಬೋದು. ಮತ್ತು ಇವಾಗ ಇವರಿಗೆ ಯೋಗ ಜಾಸ್ತಿ ಇದೆ ಅಂತ ಹೇಳಿದೆ, ಅದು ಕೂಡ ಅವ್ರಿಗೆ ಆದ ಒಂದು ವೈಬ್ರೇಷನಿಂದ ಯೋಗ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಸಿಂಹರಾಶಿಯವ್ರಿಗೆ ಟೈಮ್ ಚೆನ್ನಾಗಿದೆ.
ಹೆಚ್ಚಾಗಿ. ಹ್ಮ್.
ನೀವು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಬೇಕಾಗಿರೋ ಸ್ಟೋನ್ನ ಆನ್ಲೈನ್ ಮುಖಾಂತರ ಕಳಿಸ್ಕೊಡ್ತೀವಮ್ಮ. ನಿಮ್ಮ ಫೈನಾನ್ಸ್ ಫಸ್ಟು ಫೈನಾನ್ಸ್ ಹೇಳಿದ್ರು ಪಾಪ, ಆ ಫೈನಾನ್ಸ್ಗೂ ನಾವು ನಮ್ಮ ಸ್ಟೋನನ್ನು ಕೊಡ್ತೀವಿ.
ಓಕೆ. ಹ್ಮ್.
ಅದನ್ನು ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಅದರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮ ಒಂದು ಬ್ಲಾಕೇಜ್ ಏನೇನಿದೆ ಅದೆಲ್ಲ ರಿಮೂವ್ ಆಗುತ್ತೆ.
ಓಕೆ ಮೇಡಮ್, ಮತ್ತೊಬ್ರು ಕಾಲರ್ ಇದ್ದಾರೆ, ನಾಗೇಂದ್ರ ಅಂತ. ಹಲೋ
ನಮಸ್ತೆ ಮೇಡಮ್.
ಸರ್, ನಮಸ್ತೆ ಸರ್. ಯಾರ ಬಗ್ಗೆ ಕೇಳಬೇಕಿತ್ತು
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಸರ್? ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಸರಿ ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
15
15.
04.
ಓಕೆ, 15 15 ಏಪ್ರಿಲ್.
15/4, 15/4
ಹಾಂ ಹಾಂ
1988.
1978. ಹುಟ್ಟಿದ ಸಮಯ?
ಮಧ್ಯಾಹ್ನ 12:20 ಮೇಡಮ್.
88, ಮಧ್ಯಾಹ್ನ 12:20.
ಹಾಂ ಹಾಂ ಮೇಡಮ್.
ಏನು ಪ್ರಶ್ನೆ ಇದೆ ಸರ್?
ನಾವು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋಣ ಅಂತ, ಇನ್ವೆಸ್ಟ್ ಮಾಡ್ಬೋದಾ ಇಲ್ಲ ಬೇರೆ ಕೆಲ್ಸಕ್ಕೆ ಮಾಮೂಲಿ ಹೋಗೋದಾ?
ಹೊಸದಾಗಿ ಬಿಸ್ನೆಸ್ ಪ್ರಾರಂಭಿಸೋಕೆ. ಸರಿ ಸರ್, ಮಾತಾಡಿ ಸರ್, ಮೇಡಮ್ ಇದ್ದಾರೆ.
ಮಧ್ಯಾಹ್ನ 12:20.
ಹ್ಞೂ.
ಸರ್ ನಿಮ್ಮದು ಮೀನರಾಶಿ ಬರುತ್ತೆ,
ಹಾಂ, ಉತ್ತರ ಪಾದ ನಕ್ಷತ್ರ, ಆಗ್ನೇಯ ಪಾದ.
ಉತ್ತರ ಭಾದ್ರ ನಕ್ಷತ್ರ, ಮೀನರಾಶಿ, ಕರ್ಕಾಟಕ ಲಗ್ನ ಬರುತ್ತೆ. ಏನು ಮಾಡ್ತಿದ್ದೀರಾ ಸರ್ ಇವಾಗ ನೀವು?
ಹಾಂ ಮೇಡಮ್.
ಮಾರ್ಕೆಟಿಂಗಾ?
ಹಾಂ, ಅದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಸ್ವಲ್ಪ ಇನ್ವೆಸ್ಟ್ ಮಾಡಿ ಇದು ಮಾಡೋಣ ಏನಾದ್ರು ಎರಡು ಮಾಡ್ತಾಯಿದ್ದೀನಿ ಪ್ರಾಡಕ್ಟ್ ಮಾಡ್ತೀವಿ ಇನ್ನು.
ಹಾಂ ಹಾಂ ಸರ್, ಮಾಡ್ಬೋದು ಸರ್, ಮಾಡ್ಬೋದು. ನಿಮ್ಮ ಜಾತಕ ತುಂಬ ಚೆನ್ನಾಗಿದೆ. ನಿಮ್ಮ ಜಾತಕದಲ್ಲಿ ಎಲ್ಲ ಗ್ರಹಗಳು ತುಂಬ ಒಳ್ಳೊಳ್ಳೆ ಜಾಗದಲ್ಲಿದ್ದಾರೆ. ಅದರಲ್ಲಿ 6ನೇ ಮನೇಲಿ ಶನಿ ಇರೋದ್ರಿಂದ ಅದೊಂಚೂರು ನೋಡ್ಕೋಬೇಕು. 8ರಲ್ಲಿ ರಾಹು ಇದ್ದಾರೆ. ಅದು ಬಿಟ್ಟರೆ ನಿಮಗೆ ಟೈಮ್ ಏನು ನಡೀತಿದೆ ನೋಡೋಣ ಇವಾಗ ಸದ್ಯಕ್ಕೆ. ಅವರೇನೋ ಕೆಲಸ ಮಾಡಬೇಕು ಅಂತಿದ್ದಾರೆ.
ನೆಟ್ವರ್ಕ್ ಮಾರ್ಕೆಟಿಂಗ್ ವರ್ಕ್ ಶುರು ಮಾಡಬೇಕು ಅಂತಿದೆ.
ಸರ್, ಇವಾಗ ಇವ್ರಿಗೆ ತುಂಬ ಒಳ್ಳೆ ಒಂದು ಟೈಮ್, ದಶ, ಶುಕ್ರ ದಶ ನಡೀತಾ ಇದೆ. ಸೊ ಇವ್ರಿಗೆ ಶುಕ್ರ ಅನ್ನೋ ಗ್ರಹ ಬಂದು ತುಂಬ ಒಳ್ಳೆ ಜಾಗದಲ್ಲಿ ಕುತ್ಕೊಂಡಿದ್ದಾರೆ.
ಹ್ಮ್
ಆ ಒಳ್ಳೆ ಜಾಗದಲ್ಲಿ ಇದ್ದಾಗ ಏನಾಗುತ್ತೆ, ಅವ್ರು ಏನು ಮಾಡಿದ್ರು ಅದು ಪಾಸಿಟಿವ್ ಆಗುತ್ತೆ. ಗ್ರಹಗಳು ಎಲ್ಲಿದ್ದಾವೆ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ.
ಹೌದು.
ಅದೇನಾದರೂ ನಮ್ಮ ಕೆಟ್ಟ ಜಾಗದಲ್ಲಿ ಕುತ್ಕೊಂಡಿದ್ರೆ ಅದೇ ಆಕ್ಟಿವೇಟ್ ಆಗುತ್ತೆ. ಆ ದಶದಲ್ಲಿ ಆ ಒಂದು ಕಷ್ಟ ನಷ್ಟ ಏನಿರುತ್ತೋ ಅದನ್ನೇ ಬೀಳ್ಬೇಕಾಗಿರುತ್ತೆ. ಆದರೆ ಇವ್ರಿಗೆ ತುಂಬ ಒಂದು ಒಳ್ಳೆ ಟೈಮು ಇವಾಗ ಅವ್ರಿಗೆ ನೋಡಿ, 24 ಶುಕ್ರದಶೆ ರಾಹು ಭುಕ್ತಿ, 24ರಿಂದ ಗುರು ಶುಕ್ರದಶೆ ಗುರು ಭುಕ್ತಿ ನಡೀತಿದೆ. ಸೊ ಈ ಗುರು ಭುಕ್ತಿ 26ರವರೆಗೂ ಇರುತ್ತೆ, 2026ವರೆಗೂ ಇರುತ್ತೆ. ಹಾಗಾಗಿ ಇವ್ರು ತುಂಬ ಚೆನ್ನಾಗಿರ್ತಾರೆ. ಇವ್ರಿಗೆ ಇನ್ನು ಮೇಲೆ ಇವ್ರಿಗೆ ತುಂಬ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಇವರು ಮುಖ್ಯವಾಗಿ ಇವರು ಇದಕ್ಕೆ ಈ ಒಂದು ಏನು ಹೇಳ್ತಿದ್ದಾರೆ ಮಾರ್ಕೆಟಿಂಗ್ ಅಂತ ಅಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸ್ಟೋನ್, ಯಾಕಂದರೆ ಇವರು ಶುಕ್ರ ಗ್ರಹದ ಒಂದು ಯೂಸ್ ಮಾಡಬೇಕಾಗುತ್ತೆ.
ಹ್ಮ್
ಶುಕ್ರ ದಶೆ ನಡೀತಾ ಇರೋದ್ರಿಂದ ದಶೆಗೆ ಏನು ಬೇಕೋ ಅದನ್ನು ಒಂದು ಸ್ಟೋನ್ ಆಗಲಿ ಬ್ರೇಸ್ಲೆಟ್ ಆಗಲಿ ಯೂಸ್ ಮಾಡಬೇಕಾಗುತ್ತೆ. ಅದ್ರ ಜೊತೆ ನಾನು ಕುಬೇರ ಬ್ರೇಸ್ಲೆಟ್ ಅಂತ, ಅದು ಆಲ್ ಓವರು. ಇವ್ರೇನು ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರದ್ದು ಇದು ಬಿಸ್ನೆಸ್ಸೇ.
ಹ್ಮ್
ಈ ಬಿಸ್ನೆಸ್ಗೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಅವರು ಏನಿವಾಗ ನಾನು ಇಲ್ಲ ಇದನ್ನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೋ ಅದನ್ನು ಪುಷಪ್ ಮಾಡುತ್ತೆ, ಅದರಿಂದ ಡೆವಲಪ್ಮೆಂಟ್ ಕೊಡುತ್ತೆ. ಹಾಗಾಗಿ ಈ ಒಂದು 2 ಬ್ರೇಸ್ಲೆಟು ಮತ್ತು ಒಂದು ಸ್ಟೋನನ್ನು ಇವರು ತೊಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗ್ತಾರೆ. ಅದು ಬೇಕು ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಬೇಕು.
ಓಕೆ,
ಹಾಗಾಗಿ ಇವ್ರ ಟೈಮ್ ಚೆನ್ನಾಗಿರೋದ್ರಿಂದ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ.
ಹೌದು,
ದಶ ಕೂಡ ತುಂಬ ಚೆನ್ನಾಗಿದೆ.
ಖಂಡಿತ ಸರ್, ಹೇಳಿದಂಥ ಪರಿಹಾರವನ್ನ ಮಾಡಿದ್ರೆ ಖಂಡಿತ ನೀವು ಶ್ರೇಯಸ್ಸನ್ನ ನೋಡ್ಬೋದು ಅಂತಾನೆ ಹೇಳ್ಬೋದು. ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ, ಸಚಿನ್ ಅಂತ. ಹಲೋ
ಹಲೋ
ಸರ್, ನಮಸ್ತೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಸರಿ ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
2-11-1998
2-11-1998. ಹುಟ್ಟಿದ ಸಮಯ?
ರಾತ್ರಿ 11:55.
11:55. ರಾತ್ರಿ 11:55.
ರಾತ್ರಿ 11,
ಹೌದು.
ಹಾಂ, PM.
ಓಕೆ, PM.
ಏನು ಪ್ರಶ್ನೆ ಇದೆ ಕೇಳಿ ಸರ್.
ಸರ್, ನಿಮ್ಮದು ಮೀನರಾಶಿನಾ? ರೇವತಿ ನಕ್ಷತ್ರ ಮೀನರಾಶಿ ಬರುತ್ತೆ.
ಹೌದು ಮೇಡಮ್.
ಕರ್ಕಾಟಕ ಲಗ್ನ ಬರುತ್ತೆ ನಿಮ್ದು. ಕಟಕ ಲಗ್ನ ಅಂತಂದರೆ ಕಟಕ ಲಗ್ನದವ್ರಿಗೆ ನೆಮ್ಮದಿನೇ ಇರಲ್ಲ. ಯಾವತ್ತಿದ್ರೂ ಅವರು ದುಡಿತಾನೇ ಇರಬೇಕು. ಎಲ್ಲೋದ್ರೂ ಏನಾದರೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅವ್ರಿಗೆ. ಆ ಕಟಕ ಲಗ್ನದವ್ರಿಗೆ ಇದು ಹೇಳಿ ಮಾಡಿಸ್ಬಿಟ್ಟಿದೆ. ಯಾಕಂದರೆ ಇಂದಿರಾ ಗಾಂಧಿ ಅವ್ರದ್ದು ಕೂಡ ಕಟಕ ಲಗ್ನನೇ ಆಗಿರುತ್ತೆ. ಹಾಗಾಗಿ ಏನಾದರೂ ಒಂದು ತಲೆನೋವು.
ಓಕೆ,
ಸರ್, ನಿಮ್ಮ ಸಮಸ್ಯೆ, ಅವರು ಸಮಸ್ಯೆ ಹೇಳಲಿಲ್ಲ.
ಮೇಡಮ್, ಪ್ರಮೋಷನ್ ಆಗುತ್ತಾ ಇಲ್ವಾ ಅಂತ ಕೇಳಬೇಕಿತ್ತು.
ಹಾಂ, ಹೇಳಿಲ್ಲ.
ಓ, ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್, ಕೆಲಸ ಏನು ಮಾಡ್ತಾ ಇದ್ದೀರಾ?
ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದೀನಿ ಮೇಡಮ್, ಅಡ್ವರ್ಟೈಸ್ಮೆಂಟ್.
ಪ್ರಮೋಷನು ಟೈಮ್ ಚೆನ್ನಾಗಿದೆಯಲ್ಲ, ಟೈಮ್ ತುಂಬ ಚೆನ್ನಾಗಿದೆ ಇವ್ರಿಗೆ. ಇವ್ರಿಗೂ ಶುಕ್ರದಶೆ ನಡೀತಿದೆ ಏನೋ, ಇವಾಗ ಶುಕ್ರವಾರ ಎಲ್ಲಾರ್ದು ಶುಕ್ರದಶೆನೇ ಇದೆ.
ಎಲ್ರದ್ದು ಶುಕ್ರ ದಶೆ ಇದೆ.
ಯಾರ್ಯಾರು ಕಾಲ್ ಮಾಡ್ತಾರೋ ಅವ್ರದ್ದೆಲ್ಲ ಶುಕ್ರದಶೆ ಬರ್ತಿದೆ. ಬಟ್ ತುಂಬ ಟೈಮ್ ಚೆನ್ನಾಗಿದೆ ಸರ್ ನಿಮಗೆ. ಇವಾಗ ಪ್ರಮೋಷನು ನೀವು ಏನು ಪುಷಪ್ ಮಾಡಿಲ್ಲ ಅಂದರೂ ನಿಮಗೆ ಪ್ರಮೋಷನ್ ಆಗುತ್ತೆ ನೋಡಿ. ಶುಕ್ರ ಗುರು ಮತ್ತು ಇವಾಗ ಶನಿ ತುಂಬ ಚೆನ್ನಾಗಿದೆ ನಿಮಗೆ ಟೈಮ್, ಪ್ರಮೋಷನ್ ಎಲ್ಲ ಆಗತ್ತೆ ನಿಮಗೆ
ಓಕೆ.
ತುಂಬ. ಆಮೇಲೆ 10ನೇ ಮನೇಲಿ ಶನಿ ಇರೋದ್ರಿಂದ ಕೆಲಸದಲ್ಲಿ ಸೂಪರ್ ಅಂತ ಹೇಳ್ಬೋದು ಇವರು.
ಹ್ಮ್.
ತುಂಬ ಚೆನ್ನಾಗಿ ತುಂಬ ನಿಯತ್ತಾಗಿ ಕೆಲಸ ಮಾಡ್ತಾರೆ ಇವರು. ಹಾಗಾಗಿ ಇವ್ರಿಗೆ ಪ್ರಮೋಷನ್ ಆಗೋದು, ಮತ್ತು ಇವ್ರು ಏನಾದರೂ ಟ್ರಾವೆಲ್ಸ್ ಗೀವೆಲ್ಸ್ ನಡೆಸ್ತಾ ಇದ್ರೆ ಅಂಥವ್ರಿಗೆ ತುಂಬ ಇವಾಗ ಇದು ಜಾಸ್ತಿ ಆಗೋದು ಅದೆಲ್ಲ ಆಗತ್ತೆ, ಪ್ರಾಫಿಟ್ ಜಾಸ್ತಿ ಆಗೋದು ಚೆನ್ನಾಗಿದೆ.
ಅವರು ಅದೇ ಕೇಳಿದ್ರು, ಅವ್ರ ಸಮಯ ಕೂಡ ಅಷ್ಟೇ ಚೆನ್ನಾಗಿದೆ. ಹೌದು.
ಹಾಗಾಗಿ ಇವರು ಇದಕ್ಕೂ ಕೂಡ ಇವರು ಒಂದು ಬ್ರೇಸ್ಲೆಟ್ ಬರುತ್ತೆ.
ಹ್ಮ್
ಇವರ ಒಂದು ಏನು ಪ್ರಮೋಷನ್ ಆಗಬೇಕಾ, ಇವ್ರು ಇವಾಗ ಇವ್ರ ಜಾತಕ ನೋಡಿದ್ದೀನಲ್ವ, ಸೊ ಇವ್ರಿಗೆ ಪರ್ಟಿಕ್ಯುಲರ್ ಏನು ಬೇಕು ಅದನ್ನು ಇವ್ರು ಹಾಕ್ಕೊಂಡಾಗ ಇವರ ಒಂದು ದಶೆ ಕೂಡ ಶುಕ್ರ ದಶೆ ನಡೀತಾ ಇದೆ.
ಹ್ಮ್.
ಅದರ ಜೊತೆ ಗುರು ಶುಕ್ರ ಮತ್ತು ಗುರುವಿನ ಒಂದು ಬ್ರೇಸ್ಲೆಟ್ ಹಾಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಮತ್ತು 10ನೇ ಮನೇಲಿ ಶನಿ ಇರೋದ್ರಿಂದ ಇವ್ರ ಕೆಲಸದಲ್ಲಿ ಯಾವಾಗಲೂ ಇಂಪ್ರೂವ್ಮೆಂಟ್ ಇರುತ್ತೆ ಇವ್ರಿಗೆ. ಹಾಗಾಗಿ ಇವ್ರು ತುಂಬ ಇಂಪ್ರೂವ್ಮೆಂಟ್ನ ಕೂಡ ನೋಡಿರ್ತಾರೆ. ಹಾಗಾಗಿ ಶನಿಗೆ ಸಂಬಂಧಪಟ್ಟಂಥ ಒಂದು ಸ್ಟೋನನ್ನು ಅವರು ಮನೇಲಿ ಇಟ್ಕೊಂಡ್ರೆ ತುಂಬ ಸೂಪರ್ ಅಂತ ಹೇಳ್ಬೋದು. ಇವ್ರ ಜಾತಕ ಚೆನ್ನಾಗಿರೋದಕ್ಕೆ ಸಖತ್ತಾಗಿರ್ತಾರೆ ಇವರು.
ಓಕೆ. ಹೌದು, ನಿಮ್ಮ ಸಮಯ ಚೆನ್ನಾಗಿದ್ದಾಗ ಹೇಳಿದಂತ ಪರಿಹಾರ ಮಾಡಿದ್ರೆ ಇನ್ನಷ್ಟು ನಿಮಗೆ ಒಳ್ಳೇದಾಗತ್ತೆ ಅಂತಾನೆ ಹೇಳ್ಬೋದು. ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
Real and reality. Guarantee picture.
Shubhamastu ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಮತ್ತೊಬ್ರು ಕಾಲರ್ ಇದ್ದಾರೆ, ಗಂಗಮ್ಮ ಅಂತ. ಹಲೋ
ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಸರಿ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
16
16.
9
ಹಾಂ,
9 2001.
2001. ಹುಟ್ಟಿದ ಸಮಯ?
ಭಾನುವಾರ 12:30 ಮೇಡಮ್. ಮದುವೆ ಸೆಟ್ ಆಗ್ತಾ ಇಲ್ಲ, ಮಾನಸ ಅಂತ.
12:30 ಬೆಳಗ್ಗೆ, ಮಧ್ಯಾಹ್ನನಾ ಮೇಡಮ್?
ಮಧ್ಯಾಹ್ನ ಮೇಡಮ್. ಮದುವೆ ಸೆಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಕೇಳೋಣ.
ಹಾಂ ಸರಿ ಮೇಡಮ್.
12:30 ಮಧ್ಯಾಹ್ನ.
ಹಾಂ, PM.
ನಮಸ್ತೆ.
ಮದುವೆ ವಿಚಾರವಾಗಿ ಪ್ರಶ್ನೆ ಕೇಳ್ತಿದ್ದಾರೆ.
ಹೌದು ಮೇಡಮ್.
ಮೇಡಮ್ ನಮಸ್ತೆ. ನೋಡಿ, ನಿಮ್ಮ ಮಗಳದು ಸಿಂಹ ರಾಶಿ ಬರುತ್ತೆ.
ನಮಸ್ತೆ ಮೇಡಮ್.
ಸಿಂಹ ರಾಶಿ, ಮಘ ನಕ್ಷತ್ರ, ವೃಶ್ಚಿಕ ಲಗ್ನ ಬರುತ್ತೆ.
ಹೌದು ಮೇಡಮ್.
ಹಾಗಾಗಿ ಇವರ ಒಂದು ದಶ ನೋಡೋಣ, ಟೈಮ್ ಏನು ನಡೀತಿದೆ ಅಂತ ನೋಡೋಣ, ಯಾಕಂದರೆ ಟೈಮ್ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಹಾಗಾಗಿ ನೋಡಿ, ಇವ್ರದ್ದು ಸೂರ್ಯ ದಶ ನಡೀತಾ ಇದೆ.
ಹ್ಮ್
24 ಸೂರ್ಯ ಶನಿ, ಇವಾಗ ಸೂರ್ಯ ಶನಿ 25, 7ನೇ ತಿಂಗಳವರೆಗೂ ಇವ್ರಿಗೆ ತುಂಬ ಟೈಮ್ ಕೆಟ್ಟಿದೆ. 7ನೇ ತಿಂಗಳವರೆಗೂ ಇವ್ರು ಏನೂ ಮಾಡೋಕ್ಕಾಗಲ್ಲ. 7th month ಆದಮೇಲೆ ಅದೇ ಮುಗೀತು. ಇನ್ನೊಂದು ತಿಂಗಳು ಇವ್ರಿಗೆ, ನಿಮ್ಮ ಮಗಳಿಗೆ ತುಂಬ ಟೈಮ್ ಚೆನ್ನಾಗಿಲ್ಲ, ಇನ್ನೊಂದು ತಿಂಗಳು ಸುಮ್ಮನಿರಿ. ಈ ಒಂದು ತಿಂಗಳಾದಮೇಲೆ ನೆಕ್ಸ್ಟು, ಯಾಕಂದರೆ ಇವ್ರಿಗೆ ನೇರ 7th house 7ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಈ ಮದುವೆಗೆ ಆ ಲಗ್ನಕ್ಕೆ ನೇರ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ, ಮತ್ತು ಸಪ್ತಮಾಧಿಪತಿ ಶುಕ್ರ ತುಂಬ ಒಳ್ಳೆ ಜಾಗದಲ್ಲಿದ್ದಾನೆ.
ಹ್ಮ್
ಹಂಗಾಗಿ ಇವರು ತುಂಬ ಕೆಲಸ ಎಲ್ಲಿ ಮಾಡ್ತಾರೆ ಅಲ್ಲೇ, ಆ ಕೆಲಸ ಮಾಡೋ ಜಾಗದಲ್ಲಿ ಅಕಸ್ಮಾತ್ ಕೆಲಸ ಮಾಡ್ತಿದ್ರೆ ಆ ಜಾಗದಲ್ಲೇ ಯಾರಾದರೂ ಇವ್ರಿಗೆ ಗಂಡು ಸಿಗ್ತಾರೆ ಅಂತ ಹೇಳುತ್ತೆ ಇವ್ರ ಜಾತಕ.
ಓಕೆ.
ಅಥವಾ ಮದುವೆ ಆದಮೇಲೆ ಕೂಡ ಇವರು ಜಾಬನ್ನೇ ಮಾಡಬೇಕು ಅಂತ ಹೇಳುತ್ತೆ. ಅದರಲ್ಲೂ ಇವರು ಏನು ಜಾಬ್ ಮಾಡ್ತಿದ್ದಾರೋ ಮನೇಲಿದ್ದಾರೋ ಗೊತ್ತಿಲ್ಲ, ಮದುವೆ ಆದಮೇಲೆ ಕೂಡ ಇವರು ಕೆಲಸ ಮಾಡ್ತಾರೆ. ಇವರು ಗಂಡ ಹೆಂಡತಿ ಇಬ್ಬರೂ ಕೆಲಸ ಮಾಡ್ತಾರೆ. ಆದರೆ ಇವಾಗ ಈ 7ನೇ ತಿಂಗಳವರೆಗೂ ಇವ್ರಿಗೆ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಇದು 7th month ಆದಮೇಲೆ ತುಂಬ ಟೈಮ್ ಚೆನ್ನಾಗಿದೆ ಇವ್ರಿಗೆ. ಅಂದರೆ ಆವಾಗ ಇವ್ರಿಗೆ ಸೊ ಇದಾಗತ್ತೆ, ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇವರು ಮದುವೆ ಸೆಟ್ ಆಗಿಲ್ವ, ಜಸ್ಟ್ ಒಂದು ಬ್ರೇಸ್ಲೆಟು ನಮ್ಮ ನಂಬರ್ ಕರೆ ಮಾಡಿದ್ರೆ ಕಳಿಸ್ಕೊಡ್ತೀವಿ. ಆ ಒಂದು ಬ್ರೇಸ್ಲೆಟ್ ಹಾಕ್ಕೊಂಡಾಗ, ಯಾಕಂದರೆ ಇವ್ರ ಜಾತಕದಲ್ಲಿ ಕೂಡ 7ನೇ ಮನೇಲಿ ಶನಿ ಇರೋದ್ರಿಂದ ಮದುವೆ ಆದಮೇಲೆ ಲೈಫ್ ನೋಡಬೇಕು.
ಹ್ಮ್
ಮದುವೆ ಸೆಟ್ ಆಗೋದು ಒಂದು ಕಡೆ, ಮದುವೆ ಮಾಡ್ಕೊಳ್ಳೋದು ಒಂದು ಕಡೆ, ಅದಾದಮೇಲೆ ಆ ಲೈಫ್ ಇರುತ್ತಲ್ಲ ಮುಂದಿನ ಜರ್ನಿ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಲೈಫು ಒಂಚೂರು ಹಂಗಂಗೆ ಇರುತ್ತೆ ಇವ್ರಿಗೆ. ಹಾಗಾಗಿ ಅದು ತುಂಬ ಚೆನ್ನಾಗಿರಬೇಕು, ಒಳ್ಳೆ ಸಂಬಂಧ ಬರಬೇಕಂದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಸ್ಟೋನು, ನಮ್ಮ ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ತುಂಬ ಜನಕ್ಕೆ ಇದು ಪಾಸಿಟಿವ್ ಆಗಿದೆ.
ಹ್ಮ್
ಯಾರು ಮದುವೆ ಸೆಟ್ ಆಗ್ತಿಲ್ಲ, ಮದುವೆ ಸೆಟ್ ಆಗ್ತಿಲ್ಲ ಅಂತ ಇದೇ ಇದಕ್ಕೆ ಕರೆ ಮಾಡಿದಾರೋ ಅವರೆಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಆಗುವಂಥ ಒಂದು, ಅವರು ತಿರ್ಗಾ ಫೋನ್ ಮಾಡಿ ಹೇಳಿದ್ದಾರೆ, ಗೊತ್ತಿಲ್ಲ ನಮಗೆ, ನೀವು ತಗೊಂಡು ಹೋಗಿದ್ದಾರೆ, ಸೆಟ್ ಆಗಿದೆ ನಮಗೆ, ನಮ್ಗೆ ಆಗ್ತಾ ಇದೆ, ಯಾವುದೋ ಒಂದು ಸಂಬಂಧ ಬಂದಿದೆ, ನೀವು ಅದನ್ನು ನೋಡ್ಕೊಡ್ತೀರಾ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ.
ಹಾ ಓಕೆ
ಅಂದರೆ ಆ ಹುಡುಗನ ಜಾತಕ ಇಲ್ಲ ಹುಡುಗಿ ಜಾತಕ ಕೂಡ ತಂದು ತೋರಿಸ್ತಾ ಇದ್ದಾರೆ.
ಓಕೆ
ಹಾಗಾಗಿ ಖಂಡಿತವಾಗ್ಲೂ ನೀವು ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನು ಬ್ರೇಸ್ಲೆಟ್ ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಮ್ಮ, ನಿಮ್ಮ ಮಗಳಿಗೆ ಕೊಡಿ, ತುಂಬ ಒಳ್ಳೆ ಸಂಬಂಧ ಬರುತ್ತೆ. ಇದು 1-2 ತಿಂಗಳು ಬಿಟ್ಬಿಡಿ, ಆಮೇಲೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆ ಸಂಬಂಧ ಸಿಗ್ತಾರೆ, ಮದುವೆ ಆಗತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ ಹಲೋ, ನಮಸ್ಕಾರ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು ಸರ್? ಹಾಂ ಸರ್, ಏನು ಹೆಸರು?
ಮಹೇಶ್ ಕುಮಾರ್ ಅಂತ.
ಸರಿ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಹೇಶ್ ಕುಮಾರ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಹೇಶ್ ಕುಮಾರ್ ಅವ್ರ ಬಗ್ಗೆನೆ.
ಹೌದಾ, ಸರಿ. ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
4/6/95.
4/6/1995. ಹುಟ್ಟಿದ ಸಮಯ?
ಭಾನುವಾರ 1:15.
ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ ಮೇಡಮ್, PM.
ಒಂದು
ಸರಿ, 1:15. ಏನ್ ಪ್ರಶ್ನೆ ಇದೆ ಕೇಳಿ ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಅವ್ರು ಬಂದು 2 ತಿಂಗಳಾಗಿದೆ ಕೆಲಸ ಬಿಟ್ಟು, ಅವ್ರ ಕೆಲಸನೇ ಸೆಟ್ ಆಗಿ.
ಸರ್, ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ ಬರುತ್ತೆ, ಕನ್ಯಾ ಲಗ್ನ ಬರುತ್ತೆ.
ಹಾಂ ಹಾಂ ಹಾಂ
ಏನ್ ಸಮಸ್ಯೆ ಇದೆ ನಿಮಗೆ? ಏನು ಪ್ರಶ್ನೆ ಕೇಳಿ ಸರ್ ನಿಮ್ಮದು.
ಅದು ಬಂದು ಅದು 2 ತಿಂಗಳಾಗಿದೆ, ಅವ್ರಿಗೆ ಕೆಲಸನೇ ಸೆಟ್ ಆಗ್ತಾ ಇಲ್ಲ ಮೇಡಮ್. ಕೆಲಸ ಬಿಟ್ಬಿಟ್ಟಿದ್ದಾರೆ, ಕೆಲಸನೇ ಸೆಟ್ ಆಗ್ತಾ ಇಲ್ಲ.
ಕೆಲಸ ಸೆಟ್ ಆಗ್ತಿಲ್ಲ. ತುಂಬ ಟೈಮ್ ಚೆನ್ನಾಗಿದೆ ನಿಮಗೆ. ಅವರಿಗೆ
ಹ್ಮ್
9ನೇ ಮನೇಲಿ ಶುಕ್ರ ಕೇತು. ಅವ್ರು ಏನು ಹೇಳುತ್ತೆ ಅಂತಂದರೆ, ಅವ್ರ ತಂದೆನೇ ಅವ್ರನ್ನ ಸಾಕಬೇಕು ಅಂತ ಹೇಳುತ್ತೆ. ಇವ್ರು ಏನಿದ್ದಾರೆ ಈ ಜಾತಕದವರು, ಅವರು ಅವ್ರ ತಂದೆ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವರೇ ಅವ್ರು ನೋಡಬೇಕು, ಇಲ್ಲ ಯಾರಾದರೂ ಹಿರಿಯರು, ತಂದೆನೋ ತಾತನೋ ಯಾರಾದರೂ ಇವ್ರನ್ನ ಸಾಕಬೇಕು ಅಂತ ಹೇಳುತ್ತೆ. ಯಾಕಂದರೆ ಇವ್ರಿಗೆ ಖರ್ಚಿಗೆ ಅವ್ರು ದುಡ್ಡು ಕೊಡ್ತಾ ಇರ್ತಾರೆ ಆಲ್ರೆಡಿ, ಇವ್ರಿಗೇನು ಮೋಸ ಆಗಲ್ಲ. ಹಾಗಾಗಿ ಇವ್ರಿಗೆ ಕೆಲಸ ಅಂತ ಬಂದಾಗ ನೋಡಿ, ಟೈಮ್ ತುಂಬ ಚೆನ್ನಾಗಿದೆ. ಈ ಟೈಮ್ನ ಅವರು ಯುಟಿಲೈಸ್ ಮಾಡ್ಕೊಳ್ತಿಲ್ಲ, ತುಂಬ ಲೇಜಿ ಅಂತ ಅಂದ್ಕೊಳ್ತೀನಿ ಇವರು. ತುಂಬ ಇವರ ಒಂದು ಇದು ನೋಡ್ತಾ ಇದ್ರೆ ತುಂಬ ಸೋಂಬೇರಿತನ ಇರುತ್ತೆ ಇವ್ರಿಗೆ. ಹಾಗಾಗಿ ಇದಕ್ಕೆ ಅಂತಲೇ ಇವರು ಸ್ವಲ್ಪ ಚುರುಕಾಗಕ್ಕೆ, ಚಿಯರಪ್ ಆಗೋಕ್ಕೆ ನಾನು ಅವತ್ತು ಮೊನ್ನೆನೂ ಹೇಳಿದೆ, ಅವರು ಪಾಪ ಕಾಲ್ ಮಾಡಿದರು, ಅವರು ಬ್ರೇಸ್ಲೆಟ್ ಕೂಡ ತರಿಸ್ಕೊಂಡಿದ್ದಾರೆ ಅವರು.
ಹ್ಮ್
ಹಾಗಾಗಿ ಇವ್ರಿಗೆ ಒಂದು ಬ್ರೇಸ್ಲೆಟ್ ಕೊಡಿ, ಮತ್ತು ಖಂಡಿತವಾಗ್ಲೂ ಕೆಲಸನೂ ಸಿಕ್ಕತ್ತೆ. ಇವರು ಫಸ್ಟ್ ಇವರು ಕೆಲಸ ಹುಡ್ಕಕ್ಕೆ ಮನೆಯಿಂದ ಹೊರಗಡೆ ಹೋಗಬೇಕು, ಮನೇಲೇ ಇದ್ದರೆ ಪ್ರಯೋಜನ ಇಲ್ಲ. ಇವರು ಆ ಥರ ಕ್ಯಾರೆಕ್ಟರು. ಇಲ್ಲ ಹೊರಗಡೆ ಹೋಗ್ತಾ ಇದ್ರೆ ಕೆಲಸದ ಬಗ್ಗೆ ಹೋಗ್ತಾ ಇರಲ್ಲ, ಹೊರಗಡೆನೇ ಇರ್ತಾರೆ, ಮನೇಲಿ ಇರಲ್ಲ. ಹಾಗಾಗಿ ಇವರ ಒಂದು ಕೆಲಸದ ವಿಚಾರಕ್ಕೆ ಅಂತ ಬಂದಾಗ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ಮತ್ತು ಇವ್ರ ಜಾತಕನ ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಇವ್ರ ಜಾತಕ ಕೂಡ ಒಂದು ಸ್ವಲ್ಪ ಏರುಪೇರಿದೆ.
ಓಕೆ.
ಹಾಗಾಗಿ ನಾನು ಇವಾಗ ಹೇಳಿದೆ, ತಂದೆನೇ ಸಾಕಬೇಕು ಇಲ್ಲ ತಾತನೇ ಸಾಕಬೇಕು ಅಂತ.
ಹ್ಮ್
ಹಾಗೆ ಸ್ವಲ್ಪ ಈ ಜಾತಕ ನೋಡಿದಾಗ ಏನೋ ಒಂದು ಕಷ್ಟ ಆಗಿದ್ದಾಗ ಅವ್ರ ಪರ್ಸ್ನಲ್ಸ್ ಇರುತ್ತೆ. ಹಾಗಾಗಿ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮುಖಾಂತರ ಕೂಡ ಇದು ಪ್ರೆಡಿಕ್ಷನ್ ತಗೊಳ್ಳಿ ಸರ್ ನಿಮ್ಮ ಜಾತಕನ. ಅದಕ್ಕೆ ಏನು ಬೇಕು ಅನ್ನೋದನ್ನು ಕ್ಲಿಯರಾಗಿ ನಾವು ಹೇಳ್ತಾ ಹೋಗ್ತೀವಿ.
ಓಕೆ, ಖಂಡಿತ ಸರ್, ನಿಮ್ಮ ಸಮಸ್ಯೆ ಏನ್ ಹೇಳ್ಕೊಂಡ್ರಿ ಅದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಳೇಬೇಕಾಗಿದೆ. ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮೇಡಮ್ ಸಿಂಹರಾಶಿ ಬಗ್ಗೆ ಆಷಾಢ ಮಾಸದಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ಜೊತೆಗೆ ವೀಕ್ಷಕರ ಪ್ರಶ್ನೆಗೂ ಕೂಡ ಉತ್ತರ ಕೊಟ್ರಿ. ಧನ್ಯವಾದ ಮೇಡಮ್.
ಈ ನೋಡಿ, ಇಷ್ಟೊತ್ತು ಇವಾಗ ನಾವು ಹೇಳಿದೆ ಫ್ರೀ ಕ್ಲಾಸ್ ಮಾಡ್ತಾ ಇದ್ದೀವಿ ಅಂತ.
ಹ್ಮ್
ಸೊ ಎಲ್ಲರೂ ಎಲ್ಲ ವೀಕ್ಷಕರಿಗೂ ಹೇಳೋದು ಇಷ್ಟೇ, ನಮ್ಮ ಈ ಒಂದು ಫ್ರೀ ಸಂಖ್ಯಾಶಾಸ್ತ್ರದ ಕ್ಲಾಸ್ಗೆ, ಬೇಸಿಕ್ ನ್ಯೂಮರಾಲಜಿ ಕ್ಲಾಸ್ಗೆ ದಯವಿಟ್ಟು ಜಾಯಿನ್ ಆಗಿ. ನೀವು ಏನೇ ಮಾಡ್ತಿರಲಿ, ಯಾವ ಒಂದು ಕೆಲಸ ಮಾಡ್ತಿದ್ರೂ ಪರವಾಗಿಲ್ಲ, ಇದಕ್ಕೆ ಏಜ್ ಲಿಮಿಟ್ಸ್ ಏನೂ ಇಲ್ಲ. ನೀವು ಕೂತಿದ್ದ ಜಾಗದಲ್ಲಿ ಈ ಒಂದು ಕ್ಲಾಸನ್ನು, ಇದು ಬೇಸಿಕ್ ಕಲ್ತ್ಕೊಂಡಾಗ ನೀವು ಅದರಿಂದ ನೀವು ಏನು ಬೇಕು ನಿಮ್ಮನ್ನು ನೀವು ನೋಡ್ಕೊಳ್ಬೋದು. ನಿಮ್ಮ ನಂಬರ್ ಏನು, ನಿಮ್ಮೇನು, ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದು ಅದರಲ್ಲಿ ಕೂಡ ನೀವು ತಿಳ್ಕೊಳ್ಬೋದು. ನೀವು ಯಾರ ಹತ್ರನೂ ಕೇಳೋಗೇ ಇರಲ್ಲ, ನಿಮಗೆ ನೀವು ಕಲ್ತ್ಕೊಂಡಾಗ ನಿಮಗೆ ಅದು ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಎಲ್ರೂ ನಮ್ಮ ನಂಬರ್ಗೆ ಕರೆ ಮಾಡಿ ಈ ಒಂದು ಕ್ಲಾಸ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಎಲ್ಲ ನೋಡಿರೋ ನನ್ನ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಓಕೆ, ಖಂಡಿತ ವೀಕ್ಷಕರೇ, ನೀವು ಮನೆಯಲ್ಲೇ ಕೂತು ತುಂಬಾ ಸುಲಭ ರೀತಿಯಲ್ಲಿ ನ್ಯೂಮರಾಲಜಿ ಕ್ಲಾಸಸ್ನ ಕಲಿಬೋದು. ಅದು ಕೂಡ ಕುಟುಂಬ ಸಮೇತರಾಗಿ ಫ್ರೀ ಕ್ಲಾಸಸ್ನ ಕಲಿಬೋದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಆ ನಂಬರನ್ನು ಸಂಪರ್ಕಿಸಿ, ಹಾಗೆ ಆ ನಂಬರ್ ಮೂಲಕ ಕ್ಲಾಸಸ್ಗೆ ನೀವು ಜಾಯಿನ್ ಕೂಡ ಆಗ್ಬೋದು. ಇನ್ನು ನಿಮ್ಮ ಸಮಸ್ಯೆಗಳಿಗೂ ಕೂಡ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೇರವಾಗಿ ಅಥವಾ ಆನ್ಲೈನಲ್ಲಿ ಪರಿಹಾರವನ್ನ ಪಡ್ಕೋಬಹುದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.